Hi everyone. So ನಾನು Meesho shopping already part 1, part 2, part 3 ಹಾಕಿದ್ದೀನಿ. ಸೊ ಇದು ಕೂಡ ಮೀಶೋ ಶಾಪಿಂಗ್ಗೆ. ಇದು ಅರೌಂಡ್ ನನಗೆ ಇದು ಪ್ಲ್ಯಾಂಟ್ಸ್ ತೊಗೊಂಡಿರೋದು ನಾನು, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು. ಸೊ ಇದು ಅರೌಂಡ್ ಕಾಸ್ಟ್ ನನಗೆ 175, 200, 225 ರುಪೀಸ್ ಬಿದ್ದಿದೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು DM ಮಾಡಿದ್ರೆ ನಾನು ಲಿಂಕ್ ಶೇರ್ ಮಾಡ್ತೀನಿ ಅದು ಎಷ್ಟು ಪ್ರೈಸ್ ಇದೆ ಅಂತ. ಬಟ್ ಇವಾಗ ಮಾತ್ರ ಈ ಆಫರ್ ಇರೋದು. ಸೊ ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಟೋಟಲ್ ಈ ಥರ 2 ಪೀಸ್ ನಾನು ಆರ್ಡರ್ ಮಾಡಿದ್ದೆ, ಯಾಕಂದರೆ 2 ಪೀಸ್ ಇದ್ದರೆ ಚೆನ್ನಾಗಿರತ್ತೆ ಅಂತ ಹೇಳಿ. ಸೊ ನೋಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದು ಕೂಡ ಆರ್ಟಿಫಿಷಿಯಲ್ ಪ್ಲಾಂಟೇ. ಸೊ ಇದು ಕೂಡ 2 ಐಟಮ್ ತೊಗೊಂಡಿದ್ದೀನಿ. ನಿಮ್ಗೆ ಪ್ರೈಸ್ ಎಲ್ಲ ಬೇಕು ಅಂದರೆ ನಂಗೆ DM ಮಾಡಿ, ನಾನು ಲಿಂಕ್ ನಿಮಗೆ ಶೇರ್ ಮಾಡ್ತೀನಿ, ಯಾರಿಗೆ ತೊಗೊಳ್ಬೇಕು ಅಂತ ಇದ್ದರೆ ಅವ್ರಿಗೆ. ಇದು ಕೂಡ ಆರ್ಟಿಫಿಷಿಯಲ್ ಪ್ಲಾಂಟ್ ನಾನು ತೊಗೊಂಡಿರೋದು. ಇದು 2 ಪೀಸಸ್ಸು. ಸೊ ನೋಡಿ, ತುಂಬ ಚೆನ್ನಾಗಿದೆ, ಮನಿ ಪ್ಲಾಂಟ್ ಟೈಪು ಇದು. ಸೊ ಟೋಟಲ್ ನಾನು ಇದು ಟೋಟಲ್ ಈ ರೀತಿ ಇದು 2 ಪೀಸ್ ತೊಗೊಂಡಿದ್ದೀನಿ, ಇದು 2 ಪೀಸು, ಟೋಟಲ್ 4 ಪೀಸ್ ಇದೇ ರೀತಿ ತೊಗೊಂಡಿದ್ದೀನಿ ನಾನು. ಸೊ ನಂಗೆ ತುಂಬ ಇಷ್ಟ ಆಯಿತು ಮೀಶೋ ಶಾಪಿಂಗ್ ಇದು. ನಿಮಗೂ ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬೈ ಮಾಡ್ಬೋದು. ನಿಮ್ಗೆ ಯಾರಿಗಾದ್ರೂ ಏನಾದರೂ ಲಿಂಕ್ ಇದ್ರದ್ದು ಏನಾದ್ರು ಬೇಕು ಅಂದರೆ ನಂಗೆ DM ಮಾಡಿ, ನಾನು ಆ ಲಿಂಕ್ ನಿಮಗೆ.
ಹಾಯ್ ಫ್ರೆಂಡ್ಸ್,
ಫ್ರೆಂಡ್ಸ್, ಫೈನಲಾಗಿ ಇದು ತುಂಬ ದೊಡ್ಡದಿದೆ, ಮೀಶೋಯಿಂದ ಆರ್ಡರ್ ಮಾಡಿರೋದೇ ಇದು. ಇದು ಕೂಡ ಪ್ಲಾಂಟ್ಸ್, ಆರ್ಟಿಫಿಷಿಯಲ್ ಪ್ಲಾಂಟೇ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ನಿಯರ್ಲಿ ಇದು ನನಗೆ ಅರೌಂಡ್ 650 ರುಪೀಸ್ ಏನೋ ಆಯಿತು ಅನಿಸುತ್ತೆ. ಓಕೆ, ಸೊ ಇದು ಈ ರೀತಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ 2 ಇದೆ. ಸೊ ಇವಾಗ ಎರಡು ನಾವು ಓಪನ್ ಮಾಡೋಣ. ಸೊ ಇಲ್ಲಿ ನೋಡಿ, ಫೈನಲ್ ಆಗಿ ಈ ರೀತಿ ಇದೆ.
ಸೊ ನೋಡಿ, ಫೈನಲ್ ಲುಕ್ ಚೆನ್ನಾಗಿದೆ. ಟೋಟ್ಲು ಇದು 600 ರುಪೀಸ್ ಆಯಿತು ಇದು ನನಗೆ ಕಾಸ್ಟು, 2 ಪೀಸ್. ಅದೇ ರೀತಿ ಇನ್ನೊಂದು ಪೀಸ್ ಇದೆ. ಸೊ ಫೈನಲಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thanks for watching. Hi everyone, ಇಷ್ಟೊತ್ತವರೆಗೂ ನಾನು ನಿಮಗೆ ಪ್ಲ್ಯಾಂಟ್ಸು, ಮನೆಗೆ ಏನು ಆರ್ಟಿಫಿಷಿಯಲ್ ಅದರದ್ದೆಲ್ಲ ಐಟಮ್ ನಾನು ಮೀಶೋದು ಶಾಪಿಂಗ್ ತೋರಿಸ್ತಾ ಇದ್ದೆ. ಇವಾಗ ಬಂದು ನಾನು ಮೀಶೋದಲ್ಲೇ ಇದು ಸ್ಟ್ರೀಟ್ಸ್ ಹೇರ್ ಕಲರ್ ಇದನ್ನು ನಾನು ತೊಗೊಂಡಿದ್ದೀನಿ. ಇದು ಬಂದು ನನಗೆ 25% ಆಫರ್ ಇತ್ತು. ಅರೌಂಡ್ 198 ರುಪೀಸ್ ಇರೋದು ನನಗೆ 120% ಆಫರ್ ಇರೋದ್ರಿಂದ ಸೊ ನಾನು ಸ್ಟ್ರೀಟ್ಸ್ದು ಬರ್ಗಂಡಿ ಹೇರ್ ಕಲರ್ ತೊಗೊಂಡಿದ್ದೀನಿ. ಇದು ಅರೌಂಡ್ ಟೋಟಲ್ ನನ್ನ ಕಾಸ್ಟ್ ಬಂದು 382 ರುಪೀಸ್ ಇರುತ್ತೆ. ಆಫ್ಟರ್ ಡಿಸ್ಕೌಂಟ್ ನನಗೆ 296 ರುಪೀಸ್ ಸಿಕ್ತು. ಸೊ ನನಗೆ ಇದು ತುಂಬ ಹೇರ್ ಕಲರ್ ಬೇಕು ಅಂತ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಮತ್ತು ನಾನು ಯೂಶ್ವಲಾಗೆ ಹೇರು ಕೆರಾಟಿನ್ ಮಾಡಿಸಿರೋದ್ರಿಂದ ನಾನು ಆಲ್ವೇಸ್ ಯಾವಾಗನೂ ಕೂಡ ನಾನು ಹೇರ್ ಸಿರಮ್ ಯೂಸ್ ಮಾಡೋದ್ರಿಂದ ಹೇರ್ ಸಿರಮ್ ಇದು ಬಂದು ನನಗೆ ಅರೌಂಡ್ ಎಷ್ಟು ಅಪ್ ಟು 40% ಅನಿಸುತ್ತೆ. ಹಾಂ, 165 ರುಪೀಸ್ ಇರೋದು. ಆಫ್ಟರ್ ಡಿಸ್ಕೌಂಟು ನನಗೆ ಅರೌಂಡ್ 143 ರುಪೀಸು ನನಗೆ ಡಿಸ್ಕೌಂಟ್ ಇದಕ್ಕೆ ಬಿತ್ತು. ನಿಯರ್ಲಿ 40% ಇದರಲ್ಲಿ ಡಿಸ್ಕೌಂಟ್ ಇರೋದ್ರಿಂದ. ಸೊ ಈ ಹೇರ್ ಸಿರಮು ಆಯುರ್ವೇದದ್ದು ಸೊ ತೊಗೊಂಡಿದ್ದೀನಿ. ಹೇರ್ ಸಿರಮ್ ಆಲ್ಮಂಡ್ ಆಯಿಲು ಇದು ಸಿರಮ್. ಇದು ಆಫ್ಟರ್ ನಾನು ಹೇರ್ ಲೈಕ್ ಆಫ್ಟರ್ ನಾನು ಸ್ನಾನ ಮಾಡಿದ್ಮೇಲೆ ಸೊ ಹೇರ್ಗೆ ಈ ಸಿರಮ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹೇರ್ ಕೂಡ ಫುಲ್ ಶೈನಿಯಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಸೊ ಇದು hair colour and hair serum. Thank you. Hi. So ನಿಮ್ಗೆ ಆಲ್ರೆಡಿ ನಾನು ನಿಮ್ಗೆ ಇದೆರಡು ಆಲ್ರೆಡಿ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದು ಆರ್ಟಿಫಿಷಿಯಲ್ ಪ್ಲ್ಯಾಂಟು. ಸೊ ಬಟ್ ನೋಡಿದ್ರೆ ತುಂಬ ಒರ್ಜಿನಲ್ ಥರನೇ ಫೀಲ್ ಆಗುತ್ತೆ. ಸೊ ಅದೇ ಥರ ನಾನು ಟೋಟಲ್ 4 ಐಟಮ್ ಬೈ ಮಾಡಿದ್ದು. ಸೊ ನೆಕ್ಸ್ಟ್ ಇನ್ನೊಂದು, ಇದೆಲ್ಲ ನಿಯರ್ಲಿ 250 ರುಪೀಸ್ ಎಲ್ಲ. ಆಫ್ಟರ್ ಡಿಸ್ಕೌಂಟ್ ನನಗೆ 230 ರುಪೀಸ್ ಒಂದೊಂದು ಪೀಸ್ ಬಿದ್ದಿದೆ. ಬಟ್ ಸ್ಮಾಲ್ ಆಯಿತು ಸೈಜು, ಬಟ್ ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಸೊ ಬ್ಲೂ ಕಲರ್ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟು ಇದು ಸ್ವಲ್ಪ ದೊಡ್ಡ ಇರ್ಬೋದು ಅನ್ಸುತ್ತೆ, ಇಲ್ಲ ಸಿಮಿಲರ್ ಸೈಜ್ ನನಗೂ ಗೊತ್ತಿಲ್ಲ, ನೋಡೋಣ. ಸೊ ಇದರಲ್ಲಿ ಇನ್ನೊಂದು ಪ್ಯಾಕ್ ಇದೆ. ಸೊ ಇದು ಕಲರ್ ತುಂಬ ಚೆನ್ನಾಗಿದೆ. ಸೊ ನೋಡಿ, ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಯ್ ಎವ್ರಿವನ್, ನಾನು ಇವತ್ತು ಬ್ಲೀ ಪ್ಲಾಂಟಿಂದ ಒಂದು ಹೇರ್ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀನಿ, ಹೇರ್ ಸ್ಮೂತ್ನಿಂಗ್ದು. ಇದು ತುಂಬ ಚೆನ್ನಾಗಿದೆ. ಸೊ ಇದು ನನ್ನ ಫಸ್ಟ್ ಆರ್ಡರು ಬ್ಲೀ ಬಂಟಲ್ಲಿ. ಯೂಶ್ವಲಾಗಿ ನಾನು ಬೇರೆ ಎಲ್ಲದರಲ್ಲೂ ಮಾಡ್ತಿದ್ದೆ. This is my first order. ಯಾಕಂದರೆ ಇದು ಬಂದು ಹೇರ್ ಮಾಸ್ಕು 50% ಡಿಸ್ಕೌಂಟ್ ನಡೀತಾ ಇದೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ DM ಮಾಡಿದ್ರೆ ಆ ಲಿಂಕ್ ಶೇರ್ ಮಾಡ್ತೀನಿ. So buy one get one offer ನಡೀತಾ ಇದೆ. ಫಸ್ಟು ಯಾರು ಫಸ್ಟ್ ಟೈಮ್ ಯಾರು ಆರ್ಡರ್ ಮಾಡ್ತಾರೋ buy one get one free ಮತ್ತು 50 ರುಪೀಸ್ ಕೂಡ ಆಫರ್ ನಡೀತಾ ಇದೆ. ಸೊ ನೋಡಿ, ಇದ್ರ ಕಾಸ್ಟ್ ಬಂದು ತುಂಬ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಆಲ್ರೆಡಿ ಯೂಸ್ ಕೂಡ ಮಾಡಿದ್ದೀನಿ. ಬಟ್ ನಾನು ಇದನ್ನು ಆಲ್ಮೋಸ್ಟ್ ಯಾವಾಗಲೂ ಸೇಮ್ ಅಮೌಂಟ್ ಕೊಟ್ಟೆ ಬೈ ಮಾಡ್ತಿದ್ದೆ. ಸೊ ಇವಾಗ Online Shopping ನಡೀತಾ ಇರೋದ್ರಿಂದ 499 ರುಪೀಸ್ ಇರೋದು. ಸೊ 499 ರುಪೀಸ್ ನನಗೆ ಟೋಟಲ್ ಇದರಲ್ಲಿ 2 ಐಟಮ್ ತೊಗೊಂಡೆ. ಸೊ ಟೋಟಲ್ ನಾನು 1000 ರುಪೀಸ್ ಪೇ ಮಾಡಬೇಕಾಗಿತ್ತು. ಫೈನಲಾಗಿ ಇದಕ್ಕೆ ನಾನು ಪೇ ಮಾಡಿದ್ದು ಜಸ್ಟ್ 550 ರುಪೀಸ್. ಅಂದರೆ ಲೈಕ್ ಏನಂದರೆ ಟೋಟಲ್ 499 ಪ್ಲಸ್ ಇನ್ಕ್ಲೂಡಿಂಗ್ GST ನಮಗೆ 449 ರುಪೀಸ್ ಆಗುತ್ತೆ. ಪ್ಲಸ್ ನನಗೆ 50 ರುಪೀಸ್ ಮೈನಸ್, ಯಾಕಂದರೆ ಫಸ್ಟ್ ಟೈಮ್ ನಾನು ಇದು ಈ ಲಿಂಕಲ್ಲಿ ಆರ್ಡ್ರ್ ಮಾಡಿರೋದ್ರಿಂದ ನನಗೆ 50 ರುಪೀಸ್ ಮೈನಸ್ ಆಯಿತು. ಸೊ ಆಫ್ಟರ್ ಡಿಸ್ಕೌಂಟ್ ನನಗೆ ಆನ್ಲೈನಲ್ಲಿ ನಾನು ಯಾವಾಗಲೂ ಪೇ ಮಾಡಲ್ಲ, ಆಲ್ಮೋಸ್ಟ್ ಕ್ಯಾಶ್ ಆನ್ ಡೆಲಿವರಿ ತೊಗೊಳೋದ್ರಿಂದ 49 ರುಪೀಸ್ ಚಾರ್ಜಸ್ ಮಾಡಿದ್ದಾರೆ. ಟೋಟಲ್ 49. ಅಂದರೆ ನಾನು ಇನ್ ಕೇಸ್ ನಾನು ಕ್ಯಾಶು ಕೊಟ್ಟು ಆನ್ಲೈನಲ್ಲೇ ಕ್ಯಾಶು ಆನ್ಲೈನ್ ಟ್ರಾನ್ಸ್ಫರ್ ಮಾಡಿದರೆ ನಿಯರ್ಲಿ 49, ಇನ್ನೂ 50 ರುಪೀಸ್ ಸೇವ್ ಆಗ್ತಿತ್ತು. ಟೋಟಲಾಗಿ ನಿಯರ್ಲಿ ನನಗೆ ಅರೌಂಡ್ 500 ರುಪೀಸ್ ಸೇವ್ ಆಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ DM ಮಾಡಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. Thanks for watching.
Hi everyone, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನೈಕಾದಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಸೊ ಇವಾಗ Online Shopping ನಡೀತಾ ಇದೆ, ದೀಪಾವಳಿ ಆಫರ್. ಸೊ ಯಾರಿಗೆಲ್ಲ ಇಮಿಡಿಯೇಟ್ ನಿಮಗೆ ತುಂಬ ಆಫರ್ ಬೇಕು, ಲೈಕ್ ಡಿಸ್ಕೌಂಟ್ ಜಾಸ್ತಿ ಬೇಕು ಅಂದರೆ ಈ ಟೈಮಲ್ಲಿ ತೊಗೊಂಡ್ರೆ I think this is the right time. So ಇವಾಗ ನಾನು ನೈಕಾ ಆಲ್ಮೋಸ್ಟ್ ಯಾವಾಗಲೂ ನಾನು ಮೊದಲೇ ಹೇಳಿದ್ದೀನಿ, ನೈಕಾದಲ್ಲಿ ತುಂಬ ಶಾಪಿಂಗ್ ಮಾಡ್ತೀನಿ ಅಂತ. ಸೊ ಬ್ಯೂಟಿ ಪ್ರಾಡಕ್ಟ್ ಆಲ್ಮೋಸ್ಟ್ ನಾನು ಯಾವಾಗಲೂ ನೈಕಾದಲ್ಲೇ ತೊಗೊಳ್ಳೋದು. ಸೊ ನಾನು ಇದರಲ್ಲಿ ಓಲೆ ಟೋಟಲ್ ಎಫೆಕ್ಟ್ ಕ್ರೀಮ್ ತೊಗೊಂಡಿದ್ದೀನಿ. ಸೊ ಯಾರಿಗೆ ತಾನೇ ಹೇಳಿ ಚೆನ್ನಾಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅನ್ಸಲ್ಲ. ಸೊ ಹಾಗಾಗಿ ನಾನು always I will go for Olay Total Effect. ಯಾಕಂದರೆ ಇದು ತುಂಬ ಲೈಕ್ ಫೇಸು ತುಂಬ ಕ್ಲಿಯರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ಗ್ಲೋ ಕೊಡುತ್ತೆ. ಸೊ ಹಾಗಾಗಿ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ಹಾಗಾಗಿ ನಾನು ಯಾವಾಗಲೂ ಓಲೆ ಟೋಟಲ್ ಎಫೆಕ್ಟ್ ತೊಗೊಳ್ತೀನಿ. ಇವಾಗ ಇದಕ್ಕೆ ಬಂದು ನಿಮಗೆ 25% ಆಫರ್ ನಡೀತಾ ಇದೆ. ಇದು ಟೋಟಲ್ ಬಂದು ಅರೌಂಡ್ 950 ರುಪೀಸ್ ಇರೋದು. ಆಫ್ಟರ್ ಡಿಸ್ಕೌಂಟ್ ನಿಮಗೆ 717 ರುಪೀಸ್ ಬೀಳುತ್ತೆ. ಸೊ ಆಬ್ವಿಯಸ್ಲಿ ನೀವು ಇದನ್ನು ತೊಗೊಂಡ್ರೆ ಅಟ್ಲೀಸ್ಟ್ 25% ನಿಮಗೆ ಅಮೌಂಟ್ ಸೇವ್ ಆಗುತ್ತೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ DM ಮಾಡಿ, ಲಿಂಕ್ ಶೇರ್ ಮಾಡ್ತೀನಿ. ಅದರ್ವೈಸ್ ನೀವು ನೈಕಾದಲ್ಲಿ ಹೋದರೆ ಸೊ ನಿಮ್ಗೆ ಅದರಲ್ಲೇ ನಿಮಗೆ 25% ಆಫರ್ ಸಿಗುತ್ತೆ, ನೀವು ಬೈ ಮಾಡ್ಬೋದು. Thanks for watching. Hi everyone. So already ನಾನು ನಿಮಗೆ ತುಂಬ ಶಾಪಿಂಗ್ ವೀಡಿಯೋಗಳನ್ನೇ ತೋರಿಸಿದ್ದೀನಿ. ಯಾಕಂದರೆ ಇವಾಗ ದೀಪಾವಳಿ ಸೀಸನ್ ಇರೋದ್ರಿಂದ ತುಂಬ ಲೈಕ್ ಏನಂತಾರೆ ಡಿಸ್ಕೌಂಟ್ ತುಂಬ ಇರೋದ್ರಿಂದ, ಸೊ ಈ ಟೈಮಲ್ಲಿ ನಾವು ತೊಗೊಳೋದ್ರಿಂದ ಸೊ ಅಮೌಂಟ್ ಕೂಡ ಸೇವ್ ಆಗುತ್ತೆ. So buy one get one offer ಕೂಡ ಇರುತ್ತೆ. ಹಾಗಾಗಿ ಅಷ್ಟೇ ನಾನು ಈ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಬೈ ಮಾಡ್ಬೋದು, ಇಲ್ಲಾಂದರೆ your wish. So ಎಲ್ಲರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ಹಾಕ್ತಾ ಇರೋದು ಇದು ವೀಡಿಯೋಸು. ಸೊ ನಾನು ಇವಾಗ ಆಲ್ರೆಡಿ ಮೀಶೋದಿಂದ ಮತ್ತು ನೈಕಾದಿಂದ ಏನು ಆರ್ಡ್ರ್ ಮಾಡಿದೆ ಎಲ್ಲ ತೋರಿಸಾಯ್ತು. ಅಮೆಜಾನ್ನಲ್ಲಿ ತುಂಬ ಲಾಂಗ್ ಬ್ಯಾಕಲ್ಲೇ ನಾನು ಆರ್ಡ್ರ್ ಮಾಡಿದ್ದೆ, ಬಟ್ ಅದು ಓಪನ್ ಮಾಡಿರಲಿಲ್ಲ, ಅನ್ಬಾಕ್ಸಿಂಗ್ ಮಾಡಿರಲಿಲ್ಲ. ಸೊ ಇದು ಅಮೆಜಾನ್ನಲ್ಲಿ ನಾನು ಬೈ ಮಾಡಿದ್ದು. ಸೊ ಅದರಲ್ಲಿ ಬಂದು ನಾನು ಮ್ಯಾಗ್ನೆಟ್ ಐಸು ಐಲೈನರ್ ನಾನು ಪರ್ಚೇಸ್ ಮಾಡಿದ್ದೆ. ಬಟ್ ಇದು ಅಮೌಂಟು ಇಲ್ಲಿ 270 ರುಪೀಸ್ ಇದೆ. ಬಟ್ ನನಗೆ ಅಷ್ಟು ಐಡಿಯಾ ಇಲ್ಲ, ಯಾಕಂದರೆ ನಾನು ತುಂಬ Online Shopping ಮಾಡ್ತಾ ಇರ್ತೀನಿ. ಯಾವಾಗಾದರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಓಪನ್ ಮಾಡ್ತೀನಿ. ಸೊ ಬ್ಯುಸಿ ಇದ್ದಾಗ ನಾನು ಓಪನ್ ಮಾಡೋದು. ಹಾಗಾಗಿ ಸೊ ಇದೆಷ್ಟು ಆಫರ್ ಇತ್ತು ಅಂತ ನನಗೆ ಗೊತ್ತಿಲ್ಲ. 270 ರುಪೀಸ್ ಇದ್ರ ಪ್ರೈಸು. ಮೇ ಬಿ ಇದು ಆಫರ್ ಇದ್ರೇ ನಾನು ಯಾವಾಗಲೂ ಏನಾದರೂ Online Shopping ಮಾಡೋದು, ಇಲ್ಲಾಂದರೆ ಮಾಡೋದಿಲ್ಲ. ಸೊ ಅದ್ರ ಜೊತೆ ಸೊ ಇದು ಪಿಜನ್ ಅವ್ರದ್ದು ವೆಜಿಟೇಬಲ್ ಕಟ್ಟರ್ ನಾನು ತೊಗೊಂಡೆ ಇದು. ಸೊ ಪಿಜನ್ದು ಇದು ಕೂಡ ಆಫರ್ ನಡೀತಾಯಿತ್ತು. ಸೊ ಆ ಟೈಮಲ್ಲೇ ನಾನು ಇದೆರಡನ್ನೂ ಕೂಡ, ಇದು 545 ರುಪೀಸ್ ಇದೆ, 540 ರುಪೀಸ್, 545 ಮೇ ಬಿ ಇದಕ್ಕೂ ಡಿಸ್ಕೌಂಟ್ ಇರುತ್ತೆ. ಸೊ ಡಿಸ್ಕೌಂಟ್ ಇರೋ ಟೈಮಲ್ಲಿ ನಾವು ಬೈ ಮಾಡಿದ್ರೆ ಅಟ್ಲೀಸ್ಟ್ ನಾವು ಅಮೌಂಟ್ ಸೇವ್ ಮಾಡ್ಬೋದು. ಇಲ್ಲಾಂದರೆ ಸೇಮ್ ಅಮೌಂಟ್ ಇದ್ದಾಗ ನಾವು ಬೈ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ ಅಲ್ವಾ. ಸೊ ಹಾಗಾಗಿ ಸೊ ಈ ಥರ ಲೈಕ್ ದೀಪಾವಳಿ, ನ್ಯೂ ಇಯರ್ ಟೈಮಲ್ಲಿ ಯಾವಾಗಲೂ ತುಂಬ ಆಫರ್ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಹೋದರೆ ಅಟ್ಲೀಸ್ಟ್ ನಮ್ಗೆ ಅಮೌಂಟ್ ಕೂಡ ಸೇವ್ ಆಗುತ್ತೆ. Thank you.